ಆಗ ಇದೆಲ್ಲ ನಮ್ಮ ಸಂಸ್ಕೃತಿ ವಾಪಸ್ ಬರಬೇಕು ಅನ್ನೋರು ಯಾರು ಇದ್ದರೆ ದಯಮಾಡಿ ಯಾರು ವಾಪಸ್ ಬರ್ತೀರೋ ಅವ್ರಿಗೆ 5 ಲಕ್ಷ ರೂಪಾಯಿ ಒಂದು ಕುಟುಂಬಕ್ಕೆ. ಲೀಡ್ರುಗಳು ಯಾರ್ಯಾರೋ ನಮ್ಗೆ ಗೊತ್ತಿಲ್ಲ, ಲೀಡ್ರುಗಳು ಅಂದರೆ ಪ್ರೀಸ್ಟ್ ಅಂತ ಹೇಳ್ತಾರೆ, ಅದು ಏನು ಹೇಳ್ತೀರ ಅವ್ರಿಗೆ, ಫಾದರ್ಗಳು ಅಂತೀರ ಏನಂದ್ರೆ ಗೊತ್ತಿಲ್ಲ. ಅವ್ರು ಯಾರನ್ನ ಒಂದೊಂದು ಗುಂಪು ಗುಂಪೆ ವಾಪಸ್ ಕರ್ಕೊಂಬರೋದಾದರೆ 20 ಲಕ್ಷ ರೂಪಾಯಿಗಳನ್ನು ಅವ್ರಿಗೆ ಸಹಾಯವಾಗಿ ದಯಮಾಡಿ ನೀಡ್ತೀವಿ. ನಮಸ್ಕಾರ. ಹೊಸದುರ್ಗ ತಾಲೂಕಿನ ನನ್ನ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಪತ್ರಿಕಾ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ಕು ಮತ್ತು ಸೋಷಿಯಲ್ ಮೀಡಿಯಾ ಮಾಧ್ಯಮ ಸ್ನೇಹಿತರೆ, ಹೊಸದುರ್ಗ ತಾಲೂಕಲ್ಲಿ ಮೊನ್ನೆ ಭಾನುವಾರ ದಿನ ಅಕ್ಕಿಪಿಕ್ಕಿ ಕಾಲೋನಿ ಅಂತೇಳಿ, ಯಳೂರು ಕಾಲೋನಿ ಅಂತೇಳಿ ಬಲವಂತದ ಮತಾಂತರ ಆಗ್ತಾಯಿದೆ ಅಂತೇಳಿ ಅವತ್ತು ಬೆಳಿಗ್ಗೆ, ಭಾನುವಾರ ದಿನ ಬೆಳಿಗ್ಗೆ ಭೇಟಿ ನೀಡಿದ್ವಿ. ಪೊಲೀಸವ್ರಿಗೂ ಪತ್ರಿಕೆಯವ್ರಿಗೂ ಎಲ್ಲ ಭೇಟಿ ನೀಡಿದ ಸಂದರ್ಭದಲ್ಲಿ ಅಕ್ರಮವಾಗಿ ಅಲ್ಲಿ ಶೆಡ್ಡನ್ನು ನಿರ್ಮಾಣ, ಸರ್ಕಾರಿ ಶಾಲೆ ಮೀಸಲಿಟ್ಟಿದ್ದ ಜಾಗದಲ್ಲಿ ಶೆಡ್ಡನ್ನು ನಿರ್ಮಾಣ ಮಾಡಿ ಬಲವಂತವಾಗಿ ಮತಾಂತರ ಮಾಡಲಿಕ್ಕೆ, ಅಲ್ಲಿ ಪ್ರೇಯರ್ ಮಾಡಲಿಕ್ಕೆ ಅನಧಿಕೃತವಾಗಿ, ಅಧಿಕೃತವಾಗಿದ್ರೆ ಏನು ತೊಂದರೆ ಇಲ್ಲ, ಅನಧಿಕೃತವಾಗಿ ಮತಾಂತರ ಮಾಡ್ತಾಯಿದ್ದಾರೆ, ಪ್ರೇಯರ್ ಮಾಡ್ತಾಯಿದ್ದಾರೆ ಅಂತೇಳಿ ಭೇಟಿ ನೀಡುವ ಸಂದರ್ಭದಲ್ಲಿ ನಮಗೆ ಇಲ್ಲಿ ಗೊತ್ತಾಗಿ ಅವತ್ತು ಬರೋ ಹೋಗುವಷ್ಟೊತ್ತಿಗೆ ಎಲ್ಲ ಜಾಗ ಖಾಲಿ ಮಾಡಿದರು. ಆಮೇಲೆ ಅಲ್ಲಿ ಸ್ಥಳೀಯ ನಿವಾಸಿಗಳು ಎಳವರು, backward class, most backward class, ಅವ್ರನ್ನ ಮನ ಪರಿವರ್ತನೆ ಮಾಡಿ ಅವರ ಬ್ರೈನ್ ವಾಶ್ ಮಾಡಿ ಅವ್ರಿಗೆ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಬಿಟ್ಬಿಟ್ಟು ಅಲ್ಲಿ ಹೋದರೆ ಏನು ಒಳ್ಳೆಯದಾಗುತ್ತೆ ಅಂತೇಳಿ ಮತಾಂತರ ಮಾಡ್ತಾರೆ ಅಂತೇಳಿ, ಮತಾಂತರ ಮಾಡಬಹುದು ಅಂತೇಳಿ ಅಭಿಪ್ರಾಯದಿಂದ ಹಿನ್ನೆಲೆಯಲ್ಲಿ ಅಲ್ಲಿ ಹೋಗಿದ್ವಿ. ಹಾಗಾಗಿ ಯಾರ ಸ್ವಯಂ ಪ್ರೇರಿತವಾಗಿ ಬೇರೆ ಧರ್ಮಕ್ಕೆ ಹೋದರೆ ನಮ್ಮದೇನು ಅಭ್ಯಂತರ ಇಲ್ಲ, ಎಲ್ಲರಿಗೂ ಸ್ವಾತಂತ್ರ್ಯ ಇದೆ. ಅವ್ರು ಹೋಗೋದಾದರೆ ಅವ್ರಿಗೆ ದಾಖಲೆಗಳನ್ನು ಖಂಡಿತ ನಾನೇ ಮಾಡಿಸ್ಕೊಡ್ತೀನಿ. ಯಾಕಂದ್ರೆ ನಾವು ಯಾವ ಧರ್ಮ ವಿರೋಧಿ ಅಲ್ಲ ಅಂತೇಳಿ ಅವತ್ತೇ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ನಾವು ದರ್ಗಾಕ್ಕೂ, ಹೊಸದುರ್ಗ ನಗರದಲ್ಲಿ ದರ್ಗಾ, ಮುಸ್ಲಿಂ ದರ್ಗಾಕ್ಕೂ ಕೂಡ ನಾನು ಹಣ ಹಾಕಿ ಅದನ್ನು ಹೋದಾಗೆಲ್ಲ ಹೋಗ್ತಾ ಇರ್ತೀನಿ, ನನಗೆ ಖುಷಿ ಆಗ್ತದೆ. ಮೇನ್ ರೋಡಲ್ಲಿ ದರ್ಗಾ, ಒಳ್ಳೆ ದರ್ಗಾ ಕಟ್ಟೆ, ಆ ದರ್ಗಾಗೆ ರಿನೋವೇಟ್ ಮಾಡೋಕ್ಕೆ ಹಣ ಹಾಕಿದ್ದೆ, ನನಗೆ ಖುಷಿ ಆಗುತ್ತೆ, ಅಲ್ಲಿ ಹೋಗ್ಬಿಟ್ಟು ಬರ್ತಾ ಇರ್ತೀನಿ ಹೋದಾಗ. ನಾವು ಧರ್ಮ ವಿರೋಧಿ ಅಲ್ಲ. ಅಲ್ಲಿ ಮಸೀದಿಗಳು ಕೂಡ ಭೇಟಿ ಕೊಡ್ತೀನಿ, ಅದೇ ಥರ ಚರ್ಚ್ಗಳು ಕೂಡ ಭೇಟಿ ಕೊಡ್ತೀನಿ. ಯಾವುದೇ ಧರ್ಮ ವಿರೋಧಿ ಅಲ್ಲ. ಅವ್ರವ್ರ ಧರ್ಮ ಬೇರೆ ಧರ್ಮ ಇದ್ದರೂ ಕೂಡ ನಾವು ಒಳ್ಳೇದಾಗಲಿ ಅಂತ ಹೋಗ್ತೀವಿ. ಅಂದರೆ ಮನೇಲಿ ಬಂದಾಗ ನಾವು ನಮ್ಮ ಧರ್ಮನ ಪಾಲನೆ ಮಾಡ್ತೀವಿ. ಅವ್ರ ಧರ್ಮ ಅವ್ರಿಗೆ ಶ್ರೇಷ್ಠ, ಬೇರೆ ಧರ್ಮಗಳು ನಾವು ಟೀಕೆ ಮಾಡಲ್ಲ, ಆ ಧರ್ಮನೂ ಕೂಡ ನಾವು ಗೌರವಿಸ್ತೀವಿ. ಇಲ್ಲಿ ಬಲವಂತ ಮಾಡಿ ಕರ್ಕೊಂಡೋಗಿ ಅವ್ರಿಗೆ ಬ್ರೈನ್ ವಾಶ್ ಮಾಡಿ ಮಾಡೋದು ತಪ್ಪು ಅನ್ನೋದು ನಮ್ಮ ಭಾವನೆ. ಹಾಗಾಗಿ ಅದರ ವಿಚಾರವಾಗಿ ಅಲ್ಲಿ ಪ್ರಸ್ತಾಪ ಮಾಡಿದಾಗ ನಿನ್ನೆ ಅವ್ರಿಗೆ ತಿಳಿ ಹೇಳಿದ್ದೀವಿ. ಯಾಕಂದರೆ ಸರ್ಕಾರದಿಂದ ಸವಲತ್ತುಗಳನ್ನು ಕೊಟ್ಟಿವಿ. ಅಲ್ಲಿ ಸೀರೆಗಳು ಕಟ್ಕೊಂಡು, ಹಳೆ ಸೀರೆಗಳನ್ನ ಕಟ್ಕೊಂಡು ಅವ್ರು ಜೀವನ ಮಾಡ್ತಾಯಿದ್ರು. ಅಂದರೆ ಅದನ್ನು ಗುಡಾರ ರೀತಿನಲ್ಲಿ ಹಾಕ್ಕೊಂಡು ಜೀವನ ಮಾಡ್ತಾರೆ 25-30 ವರ್ಷದಿಂದ. ಅವ್ರಿಗೆ ನೆಲೆ ಅನ್ನೋದು ಇರಲಿಲ್ಲ. ಅಲೆಮಾರಿಗಳು ಬೇರೆ ಬೇರೆ ಕಡೆ ಓಡಾಡೋರು. ಹಾಗಾಗಿ ನಾನು ಅದನ್ನು ಗಮನ ಹರಿಸಿ, ಆವಾಗ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದರು. ಅಲ್ಲಿ ಲೇಔಟ್ ಮಾಡಿ ಅದು ಗುಡ್ಡ ಮಂಜೂರು ಮಾಡಿ ರೆವಿನ್ಯೂನಲ್ಲಿ 9 ಎಕರೆ ತಗೊಂಡು ಆ DCಗಳು ಪಾಪ ಅವೆಲ್ಲ ಭಾಳ ಕಷ್ಟಪಟ್ಟು ಕೆಲಸ ಮಾಡಿಕೊಟ್ರು. BJP ಸರ್ಕಾರದ ಆ ಮನೆಗಳು ತೊಗೊಂಬರ್ಬೇಕಂತೇಳಿದ್ರೆ ನರೇಂದ್ರ ಮೋದಿಯವರ 3-4.5 ಲಕ್ಷ ಮನೆ PMAನಲ್ಲಿ ಮನೆ ಹಾಕ್ಸಿತ್ತು. ಅದರಲ್ಲಿ ಸರ್ಕಾರದ್ದು ರಾಜ್ಯ ಸರ್ಕಾರದ್ದು ಇತ್ತು. ಯಾಕಂದರೆ ನರೇಂದ್ರ ಮೋದಿದು BJP ಸರ್ಕಾರದ್ದು ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಅಮಾಯಕರ ಜನಕ್ಕೆ ಗೊತ್ತಿರೋದಿಲ್ಲ. ಆ ಮನೆ ಯಾವ ಯಾವ ದುಡ್ಡು ಬಂತು, ಎಲ್ಲಿ ಬಂತು, ಎಲ್ಲಿ ಬಂತು ಅಂತ ಗೊತ್ತಿರೋದಿಲ್ಲ ಅವ್ರಿಗೆ. ಅವ್ರೇನು ಕೊಟ್ಟಿಲ್ಲ, ಅವ್ರಿಗೇನು ಕೊಟ್ಟಿಲ್ಲ ಅಂತ ನಾವು ಹೇಳ್ತಾ ಇದ್ವಿ. ನಾವು MLAಗಳಾಗಿ ಯಾವ ಗ್ರಾಂಟ್ ಎಲ್ಲೆಲ್ಲಿಂದ ಬರ್ತದೆ ಅಂತ ನಮಗೆ ಗೊತ್ತಿರ್ತದೆ. ಹಾಗಾಗಿ ಗಮನಕ್ಕೆ ಬರಲಿ ಅಂತೇಳಿ ಹೇಳ್ತಾ ಇದ್ದೀನಿ. ಈಗ ನರೇಂದ್ರ ಮೋದಿ ಸಾಹೇಬರು ಕೊಟ್ಟಂತಹ PMA ಮನೆ 7 ಲಕ್ಷ ರೂಪಾಯಿ ಮನೆ, ಅದರಲ್ಲಿ ರಾಜ್ಯ ಸರ್ಕಾರದ್ದು ಕೂಡ 1.75 ಲಕ್ಷ ಇತ್ತು. ಅವರು ವಂತಿಗೆ ಹಣ ಕೂಡ 1 ಲಕ್ಷ ರೂಪಾಯಿ ಇತ್ತು. ಆ ಮೂಲಭೂತ ಸೌಕರ್ಯ ಯಾವ ರೆಸಾರ್ಟ್ಗೂ ಕೂಡ ಕಡಿಮೆ ಇಲ್ಲ. ಆ ರೀತಿ ಆ ಲೇಔಟನ್ನು ಮಾಡಿ ನಾವು ಕರೆಂಟು, ನೀರು, ಆಮೇಲೆ ಪ್ರೊಟೆಕ್ಷನ್ಗೆ ಅದು ನೋಡಿದರೆ ಯಾವ ರೆಸಾರ್ಟ್ಗೂ ಕೂಡ ಕಡಿಮೆ ಇಲ್ಲ. ಆ ರೀತಿ ಲೇಔಟನ್ನು ಮಾಡಿ ನಿರ್ಮಾಣ ಮಾಡಿ ಬೊಮ್ಮಾಯಿ ಸಾಹೇಬ್ರನ್ನು ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಭೇಟಿ ಕೊಡಿಸಿದ್ವಿ. ಆ ರೀತಿ ಮೂಲಭೂತ ಸೌಕರ್ಯಗಳನ್ನು ಕೊಟ್ಬಿಟ್ಟು ಅವ್ರಿಗೆ 70 ಸೈಟ್ಗಳನ್ನು ಮಾಡಿ ನಿವೇಶನ ಮಾಡಿ ಅಲ್ಲಿ ಅದರಲ್ಲಿ ಎಳವರು ಅಂತೇಳಿ ಒಂದು ಗುಂಪು, ಅವರು ಏರ್ಪಿನ್ನ ಕೂದಲು ಇದೆಲ್ಲ ಹಳ್ಳಿ ಹಳ್ಳಿಗಳ ಕಡೆ ಮಾರಾಟಕ್ಕೆ ಹೋಗ್ತಾರೆ. ಇನ್ನೊಂದು ಗುಂಪು ಪರಿಶಿಷ್ಟ ಪಂಗಡದ್ದು, STಗಳದ್ದು, ಟ್ರೈಬಲ್ಸ್, ಬುಡಕಟ್ಟು ಜನಾಂಗದ ಅವ್ರದ್ದು. ಆ ಬುಡಕಟ್ಟು ಜನಾಂಗದವ್ರು ಯಾರು ಕೂಡ ಪರಿವರ್ತನೆ ಆಗಿ ಅವರೇನು ಹೋಗ್ತಾ ಇಲ್ಲ. ಈ ಎಳೂರು ಅನ್ನೋದ್ರೆ ಪಾಪ ಅವರು. ಹಾಗಾಗಿ ನಿಮ್ಮ ನಿಮ್ಮ ಹೋಗೋದಾದರೆ ಹೋಗಿ ದಾಖಲೆಗಳು ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಅವರು ಇಲ್ಲ, ನಾವು ನಮಗೇನೋ ಅಲ್ಲಿ ಹೋದಾಗ ಹೇಳ್ತಾ ಇದ್ರು ನಮ್ಗೆ ಹುಷಾರಿಲ್ಲ ಅಂತೇಳಿ. ಹಾಗಾಗಿ ನಿನ್ನೆ ನಾನು ಇಲ್ಲಿ ನೆಕ್ಸ್ಟ್ ಭಾನುವಾರ ಬರ್ತೀನಿ, ಅಲ್ಲಿ ಪ್ರತಿ ವಾರ ಭೇಟಿ ಕೊಡ್ತೀನಿ ಅಂತ ಹೇಳಿದ್ದೆ. ಯಾಕಂದ್ರೆ ನಮ್ಮ ತಾಯಿ ಹೋದಾಗಲೂ ಕೂಡ ಇದೇ ಥರ, ನಮ್ಮ ತಾಯಿ ಚರ್ಚ್ಗೆ ಹೋಗ್ಲಾಗ ಕೂಡ ಇದೇ ಥರ ಕಾರಣಗಳನ್ನು ಕೊಟ್ಟಿದ್ದು. ಕನ್ವರ್ಷನ್ ಅಂತೇಳಿದ್ರೆ ಇದು ಬಲವಂತ ಮತಾಂತರ ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ರಾಜ್ಯದಲ್ಲಿ. ಆದರೆ ಈ ರೀತಿ ಆಮಿಷಗಳನ್ನು ಒಡ್ಡಿ ಆಸೆಗಳನ್ನು ತೋರಿಸಿ ಮತಾಂತರ ಆಗ್ತಾಯಿದೆ ಅಂತೇಳಿ ನನ್ನ ಅಭಿಪ್ರಾಯ. ಹಾಗಾಗಿ ಇದು ಸ್ಪಷ್ಟೀಕರಣ ಮತ್ತು ನನ್ನ ರಿಕ್ವೆಸ್ಟು, ಅದು ವಿಶೇಷವಾಗಿ ನಮ್ಮ ತಾಲೂಕಿನ ಜನಗಳಿಗೆ. ಇದರಲ್ಲಿ ಎಲ್ಲ ಜಾತಿಯವರು ಕೂಡ ಭಾನುವಾರ ಅವರು ನಮ್ಮ ಧರ್ಮಗಳನ್ನು ಬಿಟ್ಬಿಟ್ಟು ಆಚರಣೆ ಮಾಡ್ತಾರೆ. ಅವರಿಗೆ ಅಧಿಕೃತವಾಗಿ ಮಾಡಿಕೊಂಡ್ರೆ ಏನು, ನಾನು ಈಗಾಗಲೇ ಹೇಳಿದೆ, ನಾನು ಅಧಿಕೃತವಾಗಿ ಅವ್ರ ದಾಖಲೆಗಳನ್ನು ಮಾಡಿಕೊಡ್ತೀವಿ, ಬೇಕಾದ್ರೆ ಅಲ್ಲಿ ಹೋಗಲಿ ಅಂತೇಳಿ. ನಾವು ಈಗ ಯಾಕೆ ನಿನ್ನೆ ನಾನು ಬಂದಾಗ ನಿನ್ನೆ ಮಾಧ್ಯಮದವರಲ್ಲಿ ಹೋಗಿ ಕೆಲವರು ಅಲ್ಲೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಆಮೇಲೆ ಕೆಲವರೆಲ್ಲ ಸಂಘಟನೆಯವರು ಅವರು ಇವರೆಲ್ಲ ಬಂದಿದ್ದಾರೆ, ಆ ಸಮಾಜದವರು. ಇಲ್ಲಿ ಬಲವಂತ ಮತಾಂತರ ಮಾಡ್ತಾ ಇಲ್ಲ, ಅವರಾಗ ಅವರೇ ಸ್ವಯಂ ಪ್ರೇರಿತವಾಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತೇಳಿ.
ನಾನೀಗ ಒಂದು ನಮ್ಮ ಕಾರ್ಯಕರ್ತರಿಗೆ, ವಿಶೇಷವಾಗಿ ನಮ್ಮ ಕಾರ್ಯಕರ್ತರಿಗೆ ಮತ್ತು ಸೋಷಿಯಲ್ ಮೀಡಿಯಾ, ನಮ್ಮ ಪತ್ರಿಕಾ ಮತ್ತು TV ಮಾಧ್ಯಮದ ಮಿತ್ರರಿಗೆ ಮತ್ತು ನಮ್ಮ ಕಾರ್ಯಕರ್ತರು, ಹೊಸದುರ್ಗ ಸೀಮಿತ, ಹೊಸದುರ್ಗ ತಾಲೂಕು ಸೀಮಿತ ಆಗಿ ನಾನು ಮಾತಾಡ್ತಾ ಇರೋದು. ನಿನ್ನೆ ನಾನು ಮೊನ್ನೆ ದಿನ ಖುಷಿ ಆಯಿತು ನನಗೆ. ರಾಜಸ್ಥಾನದಲ್ಲಿ ಒಂದು ಹಳ್ಳಿನಲ್ಲಿ, ಒಂದು ಜಿಲ್ಲೆ ರಾಜಸ್ಥಾನದಲ್ಲಿ ವಿಜಯವಾಣಿ ಪತ್ರಿಕೆನಲ್ಲಿ ಬಂದಿತ್ತು ಒಂದು ಸುದ್ದಿ, ಕಾರ್ನರ್ ಸುದ್ದಿ ಅಂತೇಳಿ. ಅಲ್ಲಿ ಬುಡಕಟ್ಟು ಜನಾಂಗ ಒಂದು ಹಳ್ಳಿನೇ ಮತ್ತೆ ವಾಪಸ್ ಮತಾಂತರಕ್ಕೆ ಸ್ವಂತ ನಮ್ಮ ಮತಕ್ಕೆ ವಾಪಸ್ ಬಂದಿದೆ, ಹಿಂದೂ ಧರ್ಮಕ್ಕೆ ವಾಪಸ್ ಮತಾಂತರ ಮರು ಮತಾಂತರ ಆಗಿದ್ದಾರೆ. ಅಲ್ಲಿ ಒಂದು ದೇಗುಲವನ್ನು ದುರ್ಗಾದೇವಿ ದೇವಸ್ಥಾನ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಯಾರು ಮೇಯ್ನು ಮತಾಂತರ ಆದಾಗ ಪ್ರೀಸ್ಟ್ ಅಂತ ಏನಿರ್ತೀವಿ, ಫಾದರ್ ಅಂತ ಹೇಳ್ತೀವಿ, ಅವರು ಆ ದುರ್ಗಾದೇವಿ ಪೂಜೆಗೆ ಪೂಜಾರಿ ಆಗಿದ್ದಾರೆ. ಈಗೆಲ್ಲ ಪೂರ್ತಿ ಎಂಟರ್ ಪೂರ್ತಿ ದುರ್ಗಾದೇವಿ ಆರಾಧನೆ ಮಾಡ್ಕೊಂಡು ಮತ್ತೆ ಮರು ಹಿಂದೂ ಧರ್ಮಕ್ಕೆ ಆಚರಣೆ ಮಾಡ್ತಾಯಿದ್ದಾರೆ ಅಂತೇಳಿ ಹಬ್ಬ ರೀತಿಯಲ್ಲಿ ಸಂಭ್ರಮಿಸ್ತಾ ಇದ್ದಾರೆ ಅಂತೇಳಿ ಒಂದು ಸುದ್ದಿ ಕಾರ್ನರ್ ಅಂತೇಳಿ ನಮ್ಮ ವಿಜಯವಾಣಿ ಪತ್ರಿಕೆಯಲ್ಲಿ ಈಗ 3 ದಿವಸದಿಂದ ನೋಡಿದೆ. ಅದನ್ನು ನಿನ್ನೆ ಸ್ಟೇಟಸ್ ಹಾಕ್ಕೊಂಡೆ ನಾನು. ನಮ್ಮ ಧರ್ಮಕ್ಕೆ ನೀವು ವಾಪಸ್ ಬಂದು ನಮ್ಮ ದೇವರುಗಳನ್ನ ನಿಮ್ಮ ಮನೆಗಳಲ್ಲಿ ಬಂದಾಗ ಫೋಟೋಗಳಲ್ಲಿ, ಇಲ್ಲಿ ಫೋಟೋ ಇರ್ತದಲ್ಲ, ಫೋಟೋ ದೇವ್ರ ಫೋಟೋ ಇರ್ತಾಯಿದ್ವು. ಈಗ ನಿಮ್ಮ ಮನೆಗಳಲ್ಲಿ ಫೋಟೋಗಳು ಇಟ್ಟಿರೋದಿಲ್ಲ. ನಮ್ಮ ಮನೆಯಲ್ಲೇ ನಮ್ಮ ಅಮ್ಮ ಇಟ್ಟಿರಲಿಲ್ಲ, ನಾವು ನಮ್ಮ ಮನೆಯಲ್ಲಿ ಫೋಟೋಗಳೆಲ್ಲ ತೆಗೆದಿಟ್ಬಿಟ್ಟಿದ್ಲು. ಪೂಜೆ ಮಾಡ್ತಾ ಇರಲಿಲ್ಲ, ಕುಂಕುಮ ಹಚ್ತಾ ಇರಲಿಲ್ಲ, ವಿಭೂತಿ ಹಚ್ತಾ ಇರಲಿಲ್ಲ ನಮ್ಮ ಮನೆಗಳಲ್ಲಿ. ಅಂದರೆ ಇದು ಅಲ್ಲಿ ಹೋಗಿ ನಡ್ಕೊಳೋರು ಕಂಡೀಷನ್ ಇರ್ತದೆ. ಯಾಕಂದರೆ ಅಲ್ಲಿ ವಾಸಿ ಆಗಬೇಕಂದ್ರೆ ಕುಂಕುಮ ಇಡಬಾರ್ದು, ಅಂದರೆ ನಮ್ಮ ಕಲ್ಚರ್ ಬಿಡಬೇಕು ಅಂತೇಳಿ ಅದು ನನಗೆ ವಾಸ್ತವವಾಗಿ. ಆಗ ಇದೆಲ್ಲ ನಮ್ಮ ಸಂಸ್ಕೃತಿ ವಾಪಸ್ ಬರಬೇಕು ಅನ್ನೋರು ಯಾರೋ ಇದ್ದರೆ ದಯಮಾಡಿ ಯಾರು ವಾಪಸ್ ಬರ್ತೀರೋ ಅವ್ರಿಗೆ 5 ಲಕ್ಷ ರೂಪಾಯಿ ಒಂದು ಕುಟುಂಬಕ್ಕೆ. ಲೀಡ್ರುಗಳು ಯಾರ್ಯಾರೋ ನಮ್ಗೆ ಗೊತ್ತಿಲ್ಲ, ಲೀಡ್ರುಗಳು ಅಂದರೆ ಪ್ರೀಸ್ಟ್ ಅಂತ ಹೇಳ್ತೀರ, ಏನು ಹೇಳ್ತೀರ ಅವ್ರಿಗೆ, ಫಾದರ್ಗಳು ಅಂತೀರ, ಏನಂದ್ರೆ ಗೊತ್ತಿಲ್ಲ. ಅವ್ರು ಯಾರನ್ನ ಒಂದೊಂದು ಗುಂಪು ಗುಂಪೆ ವಾಪಸ್ ಕರ್ಕೊಂಬರೋದಾದರೆ 20 ಲಕ್ಷ ರೂಪಾಯಿಗಳನ್ನು ಅವ್ರಿಗೆ ಸಹಾಯವಾಗಿ ದಯಮಾಡಿ ನೀಡ್ತೀವಿ. ಇದಕ್ಕೆ ನಮ್ಮ ನಮ್ಮ ಕಾರ್ಯಕರ್ತರು ಇಂಥವ್ರು ಯಾರು ನಿಮ್ಮ ಸರೌಂಡಿಂಗ್ಗಳಲ್ಲಿ ಯಾರು ಆರ್ಥಿಕ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದರೆ, ನರಳ್ತಾ ಇದ್ದರೆ, ಈ ಕುಟುಂಬಗಳಲ್ಲಿ ಯಾರನ್ನ ಇದ್ದರೆ ನೀವು ವಾಪಸ್ಸು ಒಂದು ನೋಂದಣಿಯನ್ನು ಮಾಡಿಕೊಂಡು ನನ್ನ ಗಮನಕ್ಕೆ ತೊಗೊಂಬಂದರೆ ಮಾಧ್ಯಮದವ್ರನ್ನು ಕರ್ಕೊಂಡು ಅಲ್ಲಿ ನಮ್ಮ ಇದರ ದೇವಸ್ಥಾನಗಳಲ್ಲಿ ಅವರಿಗೆ ಸಹಾಯಧನ ಮೂರು ಕಂತಲ್ಲಿ ನಾವು ಕೊಡ್ತೀವಿ. 3 ಕಂತಲ್ಲಿ ಅವ್ರ ಮುಖಾಂತರ ಅಲ್ಲಿ ಕೊಟ್ಟು ಅವ್ರನ್ನ ವಾಪಸ್ ನಮ್ಮ ಧರ್ಮಕ್ಕೆ, ಯಾಕಂದ್ರೆ ಹುಟ್ಟದೆ ಕಷ್ಟ ಇದೆ, ನಮ್ಮ ನಮ್ಮ ಧರ್ಮ ಹುಟ್ಬಿಟ್ಟಿದ್ದೀವಿ, ಸಹಾಯಧನಕ್ಕೆ ಇದೇ ಧರ್ಮದಲ್ಲಿ ಇರೋಣ ಅಂತೇಳಿ ಇದೊಂದು. ಯಾಕಂದ್ರೆ ನಮ್ಮ ತಾಯಿನ ಅಲ್ಲಿಗೆ ಅಲ್ಲಿ ಹೋದಾಗ ನಮಗೆ ಭಾಳ ನೋವಾಯಿತು. ನಮ್ಮ ತಾಯಿನ ಕರ್ಕೊಂಡಾಗ ನಮ್ಮ ತಾಯಿನೇ ಮೋಟಿವೇಟ್ ಮಾಡಿಬಿಟ್ರಲ್ಲಿ, ನಮ್ಮ ತಾಯಿನೇ ಪರಿವರ್ತನೆ ಮಾಡಿಬಿಟ್ಟು, ನಮ್ಮ ತಾಯಿ ನಿಮ್ಮ ಕಾಯಿಲೆ ವಾಸಿ ಆಗುತ್ತೆ ಅಂತೇಳಿ ನಮ್ಮ ತಾಯಿನ ಜೀವ ಉಳಿಸ್ಕೊಳಕ್ಕೆ ಆಗ್ತಾ ಆಯ್ತಾ?
80 ವರ್ಷ, 78, 80 ವರ್ಷ. ನಾವು ಅಷ್ಟೇ, ನಾವು ಎಷ್ಟು ವರ್ಷ ಬದುಕ್ತೀವಿ? 100 ವರ್ಷ ಬದುಕ್ತೀವ. ಇದು ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ನಾವು ಹೋಗ್ತೀವಿ, ಆ ಮಕ್ಕಳು ಇರ್ತಾರಲ್ಲ ಸಣ್ಣ ಸಣ್ಣ ಮಕ್ಕಳು, ಆ ಸಣ್ಣ ಸಣ್ಣ ಮಕ್ಕಳು ಎಳೆ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ 3 ವರ್ಷ, 4 ವರ್ಷ, 5 ವರ್ಷ ಅವ್ರ ಮಕ್ಕಳು ಇರ್ತಾರೆ. ಅವ್ರು ದೊಡ್ಡವರಾಗ್ತಾರೆ, ಅವ್ರು ಮತ್ತೆ ಹೇಳೋದೇ ಕ್ರಿಶ್ಚಿಯನ್ ಧರ್ಮನ. ಆ ಕ್ರಿಶ್ಚಿಯನ್ ಧರ್ಮನೇ ಹೇಳೋದವರು. ಲಿಂಗಾಯತರು ಅಂತ ಹೇಳಲ್ಲ, ಬೋವಿಯರ್ ಅಂತ ಹೇಳಲ್ಲ, ಎಳವರು ಅಂತ ಹೇಳಲ್ಲ, ಏನೂ ಇಲ್ಲ, ನಾವು ಕ್ರಿಶ್ಚಿಯನ್ಸ್ ಅಂತ ಹೇಳ್ತಾರೆ. ಅದನ್ನು ಆ ಕ್ರಿಶ್ಚಿಯನ್ಸ್ ಆಗೋದು ಈಗಲೇ ಅಧಿಕೃತವಾಗಿ ಮಾಡ್ಕೊಂಡು ಹೋಗ್ಬಿಡಿ ಅಂತೇಳಿ, ಅಧಿಕೃತವಾಗಿ ನಿಮ್ಮ ದಾಖಲೆಗಳನ್ನೇ ಕೊಡ್ತೀವಿ, ದಾಖಲೆಗಳು ಮಾಡ್ಕೊಂಡು ಹೋಗಿ ಅಂತೇಳಿ. ಹಾಗಾಗಿ ರಾಜಸ್ಥಾನದಲ್ಲಿ ನಿನ್ನೆ ಏನು ಪತ್ರಿಕೆಯಲ್ಲಿ ಬಂತು, ಇಡೀ ಊರಿಗೂರೇ ವಾಪಸ್ ಬಂತು. ಅದರ ಪ್ರೇರಣೆಯಾಗಿ ನಾವು ದೇವರು ಧರ್ಮ ಅಂತ ನಂಬ್ಕೊಂಡು ಬಂದಿದ್ವಿ. ಹಾಗಾಗಿ ನಾನೇನು ಈಗೇನು BJPನಲ್ಲಿ ಇಲ್ಲ. ನಾನು ಏನು BJP ಹೇಳ್ದಂಗೆ ಕೇಳಬೇಕು, ನನಗೇನು ಅಲ್ಲಿ ಓಲೈಸ್ಬೇಕು ಅನ್ನೋದು ಏನಿಲ್ಲ ನನಗೆ. ಹಾಗಾಗಿ ಇದು ನಾನು ಹುಟ್ಟಿದಂಥ ಧರ್ಮ, ದೇವರು ಧರ್ಮ ಅಂತ ಬೇರೆ ಧರ್ಮಗಳನ್ನ ಕೂಡ ನಾವು ಸ್ವಾಗತ ಮಾಡ್ತೀವಿ, ಅವ್ರನ್ನೂ ಕೂಡ ಗೌರವಿಸ್ತೀವಿ. ಇದು ನನ್ನ ವೈಯಕ್ತಿಕ ಕಳಕಳಿ. ಯಾಕಂದರೆ ಅಲ್ಲಿ ಎಳವರು ಅಂತೇಳಿ ಅಕ್ಕಿಪಿಕ್ಕಿ ಕಾಲೋನಿ ನನ್ನ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡಿದ್ರೆ ಅವ್ರ ಬಗ್ಗೆನೂ ಕೂಡ ನಾನು ಅತಿಯಾಗಿ ನನ್ನ ಪ್ರೀತಿ, ಪ್ರೇಮ, ವಿಶ್ವಾಸ ಆ ಭಾಳ ಜನರ ಮೇಲೂ ಕೂಡ ಇದೆ. ಹಾಗಾಗಿ ಈ ದೃಷ್ಟಿಯಿಂದ ನಾನು ಇವತ್ತು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ದಯಮಾಡಿ ಇದನ್ನು ತಪ್ಪಾಗಿ ಅರ್ಥೈಸ ಮಾಡ್ಕೊಬೇಡಿ. ಅವ್ರಿಗೆ ನೀವು ಯಾರನ್ನ ಸಹಾಯ ಮಾಡಂಗಿದ್ರೆ ಖಂಡಿತ ನೀವು ಮಾಡಿ. ಕಷ್ಟದಲ್ಲಿ ಯಾರು ಸಹಾಯ ಮಾಡ್ತಾರೆ ಅವ್ರಿಗೆ ಅವರು ಅಲ್ಲಿ ಆ ಧರ್ಮಗಳಿಗೆ ನನ್ಗೆ ಯಾರು ನಮ್ಮ ಧರ್ಮದವ್ರು ಬರಲಿಲ್ಲಪ್ಪ, ನಮ್ಮ ಮನೆಯವ್ರು ಬರಲಿಲ್ಲಪ್ಪ, ನನ್ಗೆ ಆ ಕಷ್ಟದಲ್ಲಿ ಸಹಾಯ ಮಾಡಿದ್ರೆ ಅವ್ರ ಧರ್ಮಕ್ಕೆ ಹೋಗ್ತೀನಿ ಅಂದ್ರೆ ಹೋಗಿ, ನಿಮಗೇನು ಅಭ್ಯಂತರ ಏನಿಲ್ಲ. ಹಾಗಾಗಿ ಇದನ್ನು ದಯಮಾಡಿ ಇದೊಂದು ನಾನೇನು ನನ್ನ ಸಲಹೆ ಕೊಟ್ಟಿದ್ದೀನಿ, ಈ ಸಲಹೆಗೆ ಯಾರನ್ನ ಅವಕಾಶ ನಮಗೆ ಒಪ್ಕೊಂಡು ಬರೋರಿದ್ದರೆ ದಯಮಾಡಿ ನನ್ನ ಗಮನಕ್ಕೆ ತೊಗೊಂಬನ್ನಿ. ನಮ್ಮ ಕಾರ್ಯಕರ್ತರು ಅಕ್ಕಪಕ್ಕದಲ್ಲಿ ಎಲ್ಲೆಲ್ಲಿದ್ರೆ ನನ್ನ ಗಮನಕ್ಕೆ ತೊಗೊಂಬನ್ನಿ ಅಂತ ಹೇಳ್ತಾ, ಮಾಧ್ಯಮರು ಕೂಡ ಇದನ್ನು ಹೇಳ್ತಾ, ದಯಮಾಡಿ ಇದನ್ನು ಜನರಿಗೆ ಜಾಗೃತಿಯನ್ನು ಮೂಡಿಸಿ ನಮ್ಮ ಧರ್ಮವನ್ನು ನಾವು ಉಳಿಸ್ಕೊಳ್ಳೋಣ, ನಮ್ಮ ದೇವರು ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೊಳ್ಳೋಣ ಅಂತೇಳಿ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. Thank you sir.
GVTV, ಇದು ನಿಮ್ಮ ಧ್ವನಿ.